ನಮಸ್ಕಾರ ನನ್ನ ಕರ್ನಾಟಕ ಪ್ರೀತಿಯ ಜನತೆಗೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ನಾವು ಎಲ್ಲಿಗೆ ಬಂದಿವಪ್ಪ ಅಂದರೆ ಉಚ್ಚಂಗಿ ಎಲ್ಲಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಬನ್ನಿ, ನಿಮಗೂ ದರ್ಶನ ಮಾಡಿಸ್ತೀನಿ ಅಂತೆ. ಹಾಗೂ ಇಲ್ಲಿರೋಂಥ ವಿಸ್ಮಯಕಾರಿಗಳು ಜಾಗಗಳನ್ನೆಲ್ಲ ತೋರಿಸ್ತೀನಿ. ಸ್ವಲ್ಪ ದಿವಸ ನನ್ನ ವಿಡಿಯೋಗಳು ಯಾವುದು ಬರಲಿಲ್ಲ, ವಿಡಿಯೋ ಕ್ಲಿಪ್ ಯಾವುದು ಹಾಕಲಿಲ್ಲ, ಸ್ವಲ್ಪ ಸಮಸ್ಯೆ ಆಗಿರುತ್ತೆ ಅಂತ. ಈಗ ಇನ್ನು ಮುಂದೆ ಎಲ್ಲ ಥರ ವಿಡಿಯೋಗಳು ಬರ್ತವೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ಆದಷ್ಟು ಎಲ್ಲರಿಗೂ ಈ ವಿಡಿಯೋನ ತಲುಪಿಸ್ರಿ. ನಿಂತು ನಿಮ್ಮ Bike Rider K35 ಮಾಡುವ ನಮಸ್ಕಾರಗಳು. ಬನ್ನಿ, ಈಗ ದೇವ್ರ ದರ್ಶನ ಮಾಡ್ಕೊಂಬರೋಣಂತೆ. ಉಚ್ಚಂಗಮ್ಮನ ದರ್ಶನ ಮಾಡಿಕೊಂಡು ದೀಪಾವಳಿ ಹಬ್ಬಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ನಮ್ಮ ವೀಕ್ಷಕರಿಗೆ ಅಂತ ಹೇಳ್ತಾ ಈಗ ಉಚ್ಚಂಗಮ್ಮ ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾಯಿದ್ದೀವಿ. ಇದು ದಾವಣಗೆರೆಯಿಂದ ಏನಿಲ್ಲ ಅಂದರೆ ಸರಿ 35 ಕಿಲೋಮೀಟ್ರು, ದಾವಣಗೆರೆಯಿಂದ 35 ಕಿಲೋಮೀಟ್ರು. ಹಾಗೆ ಬೆಂಗಳೂರಿಂದನೂ ಬರ್ತಿದ್ದಾರೆ, ಅನೇಕ ಕಡೆಯಿಂದನೂ ಈ ಅಮ್ಮಗ ಭಕ್ತಾದಿಗಳು ಇದ್ದಾರೆ. ಈಗ ಹೋಗಿ ದರ್ಶನ ಮಾಡ್ಕೊಂಬರೋಣಂತೆ ಮೇಲೆ ಗುಡ್ಡದ ಮೇಲೆ ಹೋಗಿ. ಬನ್ನಿ ನನ್ನ ಪ್ರೀತಿ ವೀಕ್ಷಕರೇ, ಹೋಗೋಣ ಅಂತ. ನಮಸ್ಕಾರ ನನ್ನ ಪ್ರೀತಿ ಕರ್ನಾಟಕ ವೀಕ್ಷಕರೇ, ನಾವು ಇವತ್ತು ಎಲ್ಲಿಗೆ ಬಂದೀವಪ್ಪ ಅಂದರೆ ಉಚ್ಚಂಗಿ ಎಲ್ಲಮ್ಮನ ಗುಡ್ಡಕ್ಕೆ ಬಂದ್ವಿ. ಇದು ದಾವಣಗೆರೆಯಿಂದ ಸುಮಾರು 35 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಅಕ್ಕಪಕ್ಕ ನೋಡ್ತಿದ್ರಲ್ಲ, ಅಲ್ಲಿ ಕಾಣ್ತಿರೋದು ರಾಜರ ಅರಮನೆ. ಇಲ್ಲಿ ನಾವು ಇಲ್ಲಿ ನಿಂತ್ಕೊಂಡಿರೋದು ರಾಣಿಯ ಅರಮನೆ. ಹಾಗೆ ಅಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹಳ್ಳ ಕೊಳ್ಳಗಳಿವೆ. ಸುತ್ತ ಒಂದು 5, 6, 8 ಹಳ್ಳಿಗಳೆಲ್ಲ ಕಾಣಿಸುತ್ತೆ ಇಲ್ಲಿ ಗುಡ್ಡದ ಮೇಲೆ ಹತ್ಕೊಂಡ್ರೆ. ಹಾಗೆ ಉಚ್ಚಂಗಿ ಎಲ್ಲಮ್ಮ ಅಲ್ಲಿ ನೆಲೆಸಿದ್ದಾರೆ. ನಾವು ಇವತ್ತು ದೀಪಾವಳಿಯ ವಿಶೇಷತೆಯಿಂದ ನಾವು ಉಚ್ಚಂಗಿ ಎಲ್ಲಮ್ಮನ ದರ್ಶನ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ ವೀಕ್ಷಕರೇ. ಬನ್ನಿ, ಹೋಗಿ ಬರೋಣ ಅಂತ ಎಲ್ಲರೂ. ನಾನು ನಿಮ್ಮ Bike Rider K35 ಮಾಡುವ ನಮಸ್ಕಾರಗಳು. ಬನ್ನಿ, ಮುಂದೆ ದೇವಸ್ಥಾನದಲ್ಲಿ ನೋಡೋಣ ಅಂತ.
ಹಾಂ ಅಮ್ಮ ನಮಸ್ಕಾರ. ಯಾವ ಊರಮ್ಮ ನೀವು?
ದಾವಣಗೆರೆ.
ದಾವಣಗೆರೆ. ಎಷ್ಟು ವರ್ಷದಿಂದ ನಡ್ಕೊಳಕತ್ತೀರಿ ಇಲ್ಲಿ?
ನಾನು ಮದುವೆ ಆದಾಗಿದ್ದು ಈಗ 30 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ನಮ್ಮ ಅತ್ತೆ ನಡ್ಕೊಂತಿದ್ರು.
ಹೌದಾ?
ನಾನು ಬಂದಾಗಿಂದ 30 ವರ್ಷದಿಂದ ನಡ್ಕೊಳಕತ್ತಿರೋದು.
ಹೆಂಗಮ್ಮ ಇಲ್ಲಿ ಉಚ್ಚಂಗಿ ಎಲ್ಲಮ್ಮಂದು?
ಹ್ಞೂ, ಚೆನ್ನಾಗಿ ಅನ್ಕಂದರಿಗೆಲ್ಲ ಚೆನ್ನಾಗಿ.
ಹ್ಞೂ ಹ್ಞೂ ಇದು
ನಡ್ಕಂದರಿಗೆ ನಡ್ಕಂದಂಗೆ ಕರೆಕ್ಟಾಗಿ ನಡೆಸ್ಕೊಡ್ತಾಳೆ ಆಕಿ. ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಹೌದಾ?
ಹ್ಞೂ.
ಇದು ಪಡ್ಲಿಗೆಲ್ಲ ಇದೆ ಏನಮ್ಮ?
ಹ್ಞೂ, ನಮ್ಮ ಅತ್ತಿಗೆ ಹೊರೆ ಒರ್ಸಿದೀವಲ್ಲ.
ಹ್ಞೂ ಹ್ಞೂ
ದೇವ್ರ ಮುತ್ತು ಕಟ್ಟಿರ್ತಾರ, ಕಟ್ಟಿ ಪಡ್ಲಿಗೆ ಕೊಡ್ತಾರ ನಮಗೆ.
ಹ್ಞೂ, ಮತ್ತೇನೇನು ಬೇಡ್ಕೊಂಡಿದ್ದೆಲ್ಲ ಆಗುತ್ತಲ್ಲ ಇಲ್ಲಿ? ಅದಕ್ಕೆ ಏನೇನು ಇದು ಮಾಡ್ತಾರಮ್ಮ ಇಲ್ಲಿ?
ನಾವೇನು ಅನ್ಕೊಂಡಿರ್ತೀವಿ, ಏನಾರ ನಾವು ಅನ್ಕೊಂಡಿರ್ತೀವಿ, ಇಂಥದ್ದು ಕೊಡ್ಬೇಕು, ಇಂಥದ್ದು ಕೊಡ್ಬೇಕು, ನಮ್ಮ ಕೆಲಸ.
ಅಮ್ಮರಿಗೆ ಗೊತ್ತಿದೆಯಲ್ಲಮ್ಮ ಇಲ್ಲಿ ಇದು ಹೆಂಗೆ? ಅಮ್ಮರ ನಮಸ್ಕಾರ.
ಅವ ನಾ ಈಗೇನು ಹೇಳಂಗಿಲ್ಲಪ್ಪ.
ಈಗ ಅಮ್ಮಗೆ ಹುಷಾರಿಲ್ಲ.
ಹೌದಾ?
ಟೆನ್ಷನ್ ಆಯ್ತು.
ಆಯ್ತು ಬಿಡು.
ಅಲ್ಲ, ಹರಿಹರಕ್ಕೆ ಹೋಗಿ ಅಲ್ಲಿ ಗಾಡಿ ಮೇಲೆ ಹೋಗಿ
ಸಾಕಾ? ಇದಾಗಿತ್ತ, ಹಂಗಾಗಿ ಇಲ್ಲಿ ಬಂದು.
ಸವದೊಬ್ಬ.
ಏ, ಅಲ್ಲಿ ಹೋಗೋಣ, ಆ ಕಡೆ ಹಿಂದ್ಗಡೆ ಹೊಡ್ಕೊಂಬರ್ರಿ ನಿಮ್ಮನ್ನ ನೋಡಿ.
ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಾವು ಇವತ್ತು ಹೋಗಿದ್ದು ಉಚ್ಚಂಗೆಲ್ಲಮ್ಮನ ದೇವಸ್ಥಾನಕ್ಕೆ. ಅಲ್ಲೆಲ್ಲರೂ ನೋಡಿದ್ದೀರಿ, ಎಲ್ಲರಿಗೂ ಖುಷಿ ಆಯ್ತು ಅಂದ್ಕೊಂಡಿನಿ. ಹಾಗೂ ಮತ್ತೊಂದು ಸರಿ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾಗೂ ದೇವರು ಉಚ್ಚಂಗೆಲ್ಲಮ್ಮ ಎಲ್ಲರಿಗೂ ಸುಖ, ಶಾಂತಿ, ಆರೋಗ್ಯ, ಆಯುಸ್ಸು ಕೊಡಲಿ ಅಂತ ಬೇಡ್ಕೊಂಬಂದಿನಿ. ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತಿಂದು ಬ್ಲಾಗ್ ಇಷ್ಟಿತ್ತು, ಇವತ್ತಿಗೆ ಮುಗಿಸ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.